ವಿವೇಕ ಜಾಗೃತ ಬಳಗದ ವತಿಯಿಂದ ಶಿವರಾತ್ರಿಗೆ ಧರ್ಮಸ್ಥಳಕ್ಕೆ ಹೋಗುತ್ತಿರುವ ಪಾದಯಾತ್ರಿಗಳಿಗೆ ನಾಲ್ಕನೇ ವರ್ಷದ ಅನ್ನಸಂತರ್ಪಣೆ ಹಾಗೂ ಸದ್ವಿಚಾರ ಪ್ರಸಾರ ಕಾರ್ಯಕ್ರಮವನ್ನು ಮೂಡಿಗೆರೆಯ ಹ್ಯಾಂಡ್ ಪೋಸ್ಟ್ ಬಳಿ ಆಯೋಜಿಸಲಾಗಿತ್ತು. ಶಿವರಾತ್ರಿಯ ಅಂಗವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಪಾದಯಾತ್ರೆಯ ಮೂಲಕ ರಾಜ್ಯದ ನಾನಾ ಮೂಲೆಗಳಿಂದ ಆಗಮಿಸುತ್ತಿರುವ ಭಕ್ತಾದಿಗಳಿಗೆ ವಿವೇಕ ಜಾಗೃತ ಬಳಗದ ಸದಸ್ಯರು ಅನ್ನಸಂತರ್ಪಣೆ ಮಾಡಿದರಲ್ಲದೆ ಪಾದಯಾತ್ರೆಯಿಂದ ದಣಿದ ಯಾತ್ರಾರ್ಥಿಗಳಿಗೆ ವಿಶ್ರಾಂತಿಗೂ ಕೂಡ ವಿಶೇಷ ಸೌಲಭ್ಯವನ್ನ ಕಲ್ಪಿಸಲಾಗಿತ್ತು. ಈ ಸೇವಾ ಕಾರ್ಯಕ್ರಮದಲ್ಲಿ ಬಳಗದ ಅಧ್ಯಕ್ಷರಾದ ರಾಜೀವ್, ತ್ರಿಮೂರ್ತಿ ದೇಗುಲದ ವ್ಯವಸ್ಥಾಪಕರಾದ ನಂಜುಂಡಪ್ಪ, ಬಳಗದ ಸೇವಾಶ್ರೀ ಘಟಕದ ಮುಖ್ಯಸ್ಥರಾದ ಮಹೇಂದರ್ ಸಿಂಗ್, ಕಾರ್ಯಕರ್ತರಾದ ರಾಜು, ಸ್ವರೂಪ್ ಶೆಟ್ಟಿ, ಉಮೇಶ್ ಹಾಗೂ ವಿವೇಕಶ್ರೀ ತಂಡದ ಪ್ರಕಾಶ್ ಆರ್, ಪವಿತ್ರ ಪೂರ್ಣೇಶ್, ಶಾಂತಾ ನಂಜುಂಡಪ್ಪ, ಖಜಾಂಚಿ ಪ್ರವೀಣ್ ಉಪಸ್ಥಿತರಿದ್ದರು.